ಇರ್ಲೆಲ್ಲ ಸುಂತ ಇವು ಸಣ್ಣ ಸಣ್ಣ ಸುಮ್ಮನೆ. ಹಾಂ, 1 ಕೆಜಿ ಹಾಕವೇನ?
ನೋಡಲ್ಲ, ದೀಪ ಹಚ್ಚು ಸ್ಟೈಲ್ ನೋಡಿ. ಒಂದು ಕಾಲು ಹೊರಗೆ, ಒಂದು ಕಾಲು ಒಳಗಿಟ್ಟು.
ದೀಪಾವಳಿ ಫುಲ್ ಜಾತ್ರೆ ಇವತ್ತು, ಜಗಮಗ ಜಾತ್ರೆ.
ಜಾತ್ರೆ, ದೀಪ ಜಾತ್ರೆ ಅಪ್ಪ. Happy Deepavali.
Welcome back to Mr and Mrs Sai YouTube channel. ನಾಡಿನ ಸಮಸ್ತ ಜನತೆಗೆ ಹಾಗೆ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಿಮ್ಮ ಬಾಳಲ್ಲಿ ಯಾವಾಗಲೂ ಇದೇ ಥರ ದೀಪ ಬೆಳಗ್ತಾ ನಿಮ್ಮ ಬದುಕು ಯಾವಾಗಲೂ ಬೆಳಕಾಗಿರಲಿ ಅಂತ ನಾನು ಹಾರೈಸ್ತೀನಿ. ಆ್ಯಂಡ್ ನನಗೂ ಯಾರ್ಯಾರು ವಿಶ್ ಮಾಡ್ತೀರಿ ಅವರಿಗೆಲ್ಲರಿಗೆ ವಿಶ್ you the same ಅಂತ ಹೇಳ್ತಾ ಇವತ್ತು ಬ್ಲಾಗು ಬೆಳಗ್ಗೆ ಬೆಳಗ್ಗೆ ಎದ್ದೋಳನೆ ಸ್ಟಾರ್ಟ್ ಮಾಡೀನಿ. ಇವತ್ತು ಫಸ್ಟ್ಲಿಂದ ಸಂಜೆ ತನಕ ನಮ್ದು ಹೆಂಗಿರುತ್ತೆ ಇವತ್ತು ದೀಪಾವಳಿ ಅಂತೇಳಿ ನಿಮ್ಮ ಮುಂದೆ ತರಕ್ಕೆ ಪ್ರಯತ್ನ ಪಡ್ತೀನಿ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
<laughs>
ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಲಿ, ನನ್ನ ಗಂಡ ಸ್ವಲ್ಪ ಬುದ್ಧಿ ಕೊಡಲಿ.
ಮೊದಲು ನಿನಗೆ ಕೊಡಲಿ. ಇಲ್ಲ ನೋಡ್ರಿ ಬಕೆಟ್ ಯಾಕೆ ಗೊತ್ತಾ, ಒಂದಿದ್ರು ಒಂದು ಇರಲ್ಲ ಅಂತಾರಲ್ಲ, ನೀರಿಲ್ಲ ನಮ್ಮ ಮನ್ಯಾಗ. ನಿಜ ಹೇಳ್ಬೇಕಂದ್ರೆ ನಿನ್ನೆಯಿಂದ ಮೋಟ್ರ ಕೆಟ್ಬಿಟ್ಟೈತೆ, ತಳಗಿಂದ ಮೋಟ್ರ ಸುಟ್ಟು ಬಿಟ್ಟೈತಿ. ಇವತ್ತು ಎತ್ತೆ ಇರೋದ್ರ ಮೇಲೆ ನಿನ್ನೆ ಸಂಡೇ ಇತ್ತು, ಹೋಗಿ ಕೇಸಿ ಮಾಡಿಸ್ಕೊಂಡ್ ಬರೋಕ್ಕಾಗಿಲ್ಲ. ಸೊ ಇವತ್ತು ಏನು ಮಾಡೋದಂದ್ರೆ ತಳಗೆ ಹೋಗಿ ಕೇಲ್ ಐತಿ, ಆ ಕೇಲ್ನಂದು ಎಷ್ಟೆಷ್ಟು ಬೇಕು ಅಷ್ಟೇ ತೊಗೊಂಬರ್ಬೇಕು. ಈಗ ಬಕೆಟ್ ಒಳಗೆ ಬೇಕಾಗಿರೋದು ಒಂದು 2-3 ಬಕೆಟ್ ನೀರು ಬೇಕಾಗ್ಯಾವ ಅಷ್ಟೇ. ಅದಕ್ಕಂತೇಳಿ ಜಳಕಕ್ಕೆ ಇಲ್ಲಿ ಮಾಡೋಣ ಜಳಕ ನಾವು ಇಲ್ಲಿ ಕರೆಕ್ಟ್ ಆಗಲ್ಲ, ನಮ್ಗೆ ಸಜ್ಜಾಗಲ್ಲ, ನೀರು ಇರ್ಲಾರ್ದ ತರಕ್ಕಾಗಲ್ಲ ಪದೇ ಪದೇ. ಪ್ರೇಮೂರು ಮನೆಗೆ ಹೋಗ್ತೀವಿ, ಅಲ್ಲಿ ಹೋಗಿ ಜಳಕ ಮಾಡ್ತೀವಿ. ಊರಾಗಿದ್ದಾಗ ಎಷ್ಟು ದೂರದಿಂದ ಬೋರ ನಳ ಟ್ಯಾಂಕರ್ ಅಂತೇಳಿ ತಂದಿದ್ವಿ, ಅದು ಏನು ಅನಿಸ್ತಿದ್ದಿಲ್ಲ. ಬಟ್ ಇದು ಜಸ್ಟ್ ಫಸ್ಟ್ ಫ್ಲೋರ್ಲಿಂದ ಹಿಡ್ಕೊಂಡು ಬರಾಕತ್ತೀನಿ. ಇದು ಭಾಳ ಭಾಳ ದೂರ್ಲಿಂದ ನಂಗೆ ಅನ್ಸಾಕತ್ತೈತಿ, ಫೀಲ್ ಕೊಡಾಕತ್ತೈತಿ. ಯಪ್ಪ, ಏನೋ ಎಷ್ಟು ಇನ್ನೊಂದು 3 ಬಕೆಟ್ ಅಂತೂ ಬೇಕಾಗ್ಬೋದು. ಜಳಕ ಗಿಳಕ ಎಲ್ಲ ಸೇರಿದ್ರೆ ಭಾಳ. ಅದಕ್ಕೆ ಜಳಕನ ಇಲ್ಲಿ ಮಾಡಂಗಿಲ್ಲ ನಾವು, ಇಲ್ಲಿ ಕರೆಕ್ಟ್ ಆಗಲ್ಲ. ಮುಗೀತು ಕೆಲಸ. ಈಗ ಅರ್ಬಿ ಹೊಸ ತೊಗೊಳಮೇನು?
ಹೊಸ ಹಾಕೋತೇನು ಸಂಜೆಗೆ ಅಷ್ಟೇ.
ಈಗ ಯಾವ್ದಾರ ಹಾಕೊಂಡು ನಡೀತಿದ್ದಾನ? ನಾ ಈಗ ಹೊಸ ಹಾಕೊಂಡು ಜಿಗಿದಾಡ ಹೋಗತ್ ಮಾಡಿದ್ದೆ.
ಹ್ಞೂ, ಕೆಲಸ ಯಾರು ಮಾಡ್ತಾರೆ ಅಲ್ಲಿಂದ? ಇದು ರೇಷನ್ ತರಬೇಕು ಹೋಗಿ, ಮತ್ತು ಇದಕ್ಕೆ ಪೂಜೆಗೆ ತರಬೇಕಲ್ಲ ಏನಾರೇನ.
ಹೌದಾ, ತರ್ತೀನಿ ತರ್ತೀನಿ. ಹಾಂ, ಹೆಂಗೆ ಇಟ್ಕೊಂಡಾಳ ನೋಡು. ಏಯ್, ನಾನು ಇಡ್ಲಿಲ್ಲ ಏನ ನಿನ್ನ ಹೊಟ್ಟೆ ಇಟ್ಕೊಂಡು?
ನೀನು ಯಾವ ಬೇಕು ತಗೋ, ಕೊಡು.
ಬಾ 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 ಬಾ, ತಮ್ಮ ತಾವು ಇಟ್ಕೊಂಡ್ಬಿಡುದು ನಮಗೆ ನಡಿತೈತಿ, ನಮಗೆ ನಾವು ಇಟ್ಕೊಂಡ್ಬಿಡುದು. ಏನು ಹೇಳ್ತಿದ್ದಿಲ್ಲ ನೀನು?
ಭಾಳ ಓವರ್ ಮಾಡಬೇಡ, ಕೊಡ್ಬಾ ಅನ್ನತ್ತೀನಿ. ಈಗ ಅರ್ಜೆಂಟ್ ಐತಿ, ಪಟ್ಟನ್ ಹೋಗೋಣ ಬಾ ಅಂದ್ರೆ ನೋಡಿ ಇಲ್ಲಿ ಕಾರ್ಬಾರ್ ಹೆಂಗೆ ಮಾಡ್ಕೊತ ಕೂತಾನ ಇಸ್ತ್ರಿ.
ಹೌದು, ಮುದ್ದೆ ಬಂದ ಮುದ್ದೆ ಆಗೈತಿ.
ಹಾಯ್, ದೊಡ್ಡ ಇದು ಅನ್ನಿ.
ಹ್ಞೂ ಹೌದು, ದೊಡ್ಡ ಇದು ನೋಡೋಣ.
ಏನು?
ದೊಡ್ಡ ನೀ ಏನು ಅನ್ಕೊಂಡೆ ಅದನ.
ಅದಾ? ನಾ ಅದು ಅನ್ಕೊಂಡಿನ ಅದು.
ಹಾಂ ಹಾಂ, ಅದನ.
ಅದೇ.
ಇಸ್ತ್ರಿ ಹಂಗೆ ಅರ್ಬಿ ಹಾಕೋತೀನಿ ಅದನ.
ಹ್ಞೂ, ಈ ಇಸ್ರು ಹೊಡೆದ ಅರ್ಬಿ ಹಾಕೊಂಡ್ರೆ ದೊಡ್ಡ ಇದು ಅಂತ.
ಅವಸರದಾಗ.
ನಿನ್ಗತ್ಲೆ ಅವಸರದಾಗ ನಾ ಭಾಳ ಹೊತ್ತು ಮಾಡಾಕತ್ತೀನಿ ಏನು? ಒಂದು ನಿಮಿಷ ನಾ ಹೊಡ್ಕೋತೀನಿ.
ಒಂದು
ಎಲ್ಲೆಲ್ಲಿ ಮುದ್ದೆ ಮುದ್ದೆ ಐತೆ ಅಷ್ಟೇ ತಿಳ್ಕೊಳಕತ್ತೀನಿ.
ಎದಕ್ಕೆ ಬೇಕಾಗಿರ್ಬೇಕು ಇವಾಗ ಈ ಸದ್ದು?
ಅಂದ್ರೆ
ಯಾಕ ದಿನ ಹೊಡ್ಕೊತೇನು?
ದೊಡ್ಡ
ದಿನ ಹೊಡ್ಕೊತಿ ಇಲ್ಲ ಇಲ್ಲ, ಹಂಗ ಈ ಸದ್ದು.
ಏ ಮುಚ್ಚಮ್ಮ ಬಾಯಿ, ಇವತ್ತು ಹಬ್ಬ ಐತಿ, ಹೊಡ್ಕೋಬೇಕು ಇವತ್ತು.
ಹಬ್ಬಿದ್ರೆ ಈ ಸದ್ದ ಮಾಡ್ತೀನಿ, ಸಂಜೆಗೆ ಮಾಡ್ತೀನಿ.
ಏ ಇಲ್ಲ, ನನಗೆ ಈಗ ಚಲೋ ನೋಡು ಹಬ್ಬ. ಈಗ ಚಲೋ ಆಗೈತಿ ನಂದು, ಸ್ಟಾರ್ಟ್ ಆಗೈತಿ. ಈ ಕ್ಯಾರಿ ಬ್ಯಾಗ್ ನಾನು ತೆಗಿಬೇಕು ಇವತ್ತು. ಇದೇ ಪಂಚೆ ಉಟ್ಕೋತೀನಿ ನಾನು. ಇನ್ನೂ ಬಿಸ್ಕಿಟ್ ಇದ್ರಾಗ ಬಿಟ್ಟಿಲ್ಲ ತಾಯಿ. ಹಾಂ, ಇವೇನು ಬಳಿ? ಹ್ಞೂ, ಪರ್ಸ್ ಹಾಕ್.
ಹಿಡ್ಕೊ ಫಸ್ಟ್ ಅವು ನನ್ನ ಹಾಕು.
ಹ್ಞೂ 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 ನೈಟ್ ಪ್ಯಾಂಟ್ ಇದೊಂದು ಇದು ಮಾಡ ಇನ್ನು ಹಾಕ್ಕೊಂಬರ್ತಾಳೆ ನೋಡಿ ಇಲ್ಲಿ. ನನ್ಗತ್ಲೆ ಹಾಕ್ಕೋಬೇಕು. ತೋ ಹಾಕ ಚಂದಾಗ. ಇನ್ನು ರಂಗೋಲಿಗೆ ನೆದರಾಗತ್ತವ ಸ್ವಂತ.
ಸಂಜಿಕ ಇನ್ನ ಇದ್ರಕ್ನ ಚಂದ.
ಇದು ಈಗ ಅದು ಚೆಂದಾಗೈತೆ ಅನ್ಕೊಂಡು ನೀ.
ಚಂದ
ಹ್ಞೂ, ಬೆಲ್ ಹೊಡಿಬೇಕಿಲ್ಲ? ಬೆಲ್ ಹೊಡಿ. ಬೇಡ, ಏನೋ ಎದ್ದಿಲ್ಲ ಅನ್ಸುತ್ತೆ. ಎದ್ದಾರ ಅವ್ರು ನಮ್ಕಿನ ಜಲ್ದಿ ಎದ್ದಾರ ನೋಡಿ. ಇಲ್ಲಿ ಬಾಂಡೆ ಸಾಮಾನು ಒಣ ಹಾಕ್ಯಾರ, ಎಲ್ಲರೂ ಬಟ್ಟೆ ಒಣ ಹಾಕಿದಾರೆ.
ಒಣ ಹಾಕ್ಯಾರ.
ಮತ್ತು ಒಣ ಹಾಕ್ಬಿಟ್ಟಾರ ಹೊರಗೆ. ಏನಾಯ್ತು? ಅವ್ನು ನನ್ನ ಬಲ್ ಬಿಟ್ಟು ಹೋಗಿದ್ರಲ್ಲ, ಅವ್ನ ಕಣ್ಣಾಗ ನೀರು ನೋಡ್ಬೇಕಿತ್ತಪ್ಪ. ಅರ್ವನ್ ಕಣ್ಣಾಗ ನನಗೆ ಅಳುನೇ ಬಂದಿತ್ತು ಅವ್ನ ಕಣ್ಣಾಗ ನೀರು ನೋಡಿ. ಇಲ್ಲಿಂದ ಇಲ್ಲಿ ತನಕ ನೀರು ಇಳ್ದಾವ. ನೀವು ಬರೋದು ಲೇಟ್ ಆಗಿದ್ದು. ಪಾಪ, ನಂಗೆ ಭಾಳ ಪಾಪ ಅನ್ನಿಸ್ತು. ರೆಡಿಯೋ? ನಾನು ರೆಡಿ. ಹೋಮ ಗೈಸ್, ಚಾಕಿ ಕುಡ್ದೀವಿ ಈಗ. ಚಾ ಕುಡ್ದು ಸೀದಾ ಮೊದಲು ಈ ಪ್ರೇಮು ಎಲ್ಲ ಬಾಳೆಕಂಬ ಅದು ಇದು ತಂದಾನ. ನಾವಿನ್ನ ತಂದಿಲ್ಲ. ಹೋಗಿ ಏನೇನು ತರ್ಬೇಕು ಎಲ್ಲ ತರ್ಬೇಕು. ಹ್ಯಾಪಿ ದಿವಾಲಿಪ್ಪ ಆರು. Happy happy Diwali, happy Diwali, happy ದೀಪಾವಳಿಪ್ಪ. ನೀ ಜಳಕಾನೇ ಮಾಡಿಲ್ಲ, ನಿನ್ನ ಮುಟ್ಬಿಟ್ಟೆ ನಾನು. ಹಾಂ, ಇವ ಜಳಕಾನೇ ಮಾಡಿಲ್ಲ ನಾ. ಆರು, ನೀ ಜಳಕಾನೇ ಮಾಡಿಲ್ಲ.
ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ. ಅಯ್ಯಯ್ಯೋ, ಹೋಗಪ್ಪ ಬಾ, ಹೋಗೋಣ ನಮ್ಮ ಮನೆಗೆ.
ಅಯ್ಯೋ. ದೀಪಾವಳಿ ಫುಲ್ ಜಾತ್ರೆ ಇವತ್ತು, ಜಗಮಗ ಜಾತ್ರೆ.
ಜಾತ್ರೆ ಜಾತ್ರೆ, ದೀಪ ಜಾತ್ರೆ ಅಲ್ಲ ಅಪ್ಪ.
ಅಲ್ಲ, ನಾವು ಫುಲ್ ಜಾತ್ರೆ ಇವತ್ತು. ಸಿಗ್ ನೆದ್ರ ಬಿಟ್ಟಾಳ ನಾನು ಒಂದ್ಸಲ. ಹೆಂಗ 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 ನೆದ್ರ ಬಿಡ್ತಾಳ ಬರೀ ನನಗೆ ಆಕಿ. ಸುಮ್ಮ ಹಂಗೆ ಹೊಡಿಬೇಕು ಅವಾಗ ಅವಾಗ. ರೋಮ್ ಅಂತ ನಾ ಏನಂತೀನಿ, ಫಸ್ಟ್ ಈಗ ಸೀದಾ ಬಜಾರ್ಗೆ ಹೋಗೋದು ಇಲ್ಲಿಂದ.
ಹ್ಞೂ.
ಏನು ಮನೆಗೆ ಹೋಗು?
ಹಾಯ್, ಮನೆ ಹೋಗಂತಾರ.
ಏನ ಈಗ ಬಜಾರ್ಗೆ ಹೋಗಿ ಹಣ್ಣು ಗಿಣ್ಣು ಎಲ್ಲ ತೊಗೊಂಬಂದ್ರೆ.
ನಾ ಬರಲ್ಲ ಅದಕ್ಕೆ, ನೀವು ಒಬ್ಬನೇ ಹೋಗಕತ್ತಿ.
ಅದಕ್ಕೆ ನೋಡು, ನನಗೆ ಒಬ್ಬರಿಗೆ ನಾ ಹೆಂಗೆ ಹಿಡ್ಕೊಂಬರ್ಬೇಕು ಹೇಳ್ಸಂತ. ಅದಕ್ಕೆ ನಾ ಹೇಳಿದ್ರೆ ಕೇಳ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಬಾಳೆ ಕಂಬ ತೊಗೊಳಮ್ಮು, ಹೂವು ಹಣ್ಣು ತೊಗೊಳಮ್ಮು, ನಾಷ್ಟ ಮಾಡೋಮು. ನಾಷ್ಟ ಮಾಡೋಣ, ಸೀದಾ ಮನೆಗೆ ಹೋಗಮ್ಮ. ಆಮೇಲೆ ನಾ ಬೇಕಾದ್ರೆ ಹೋಗಿ ಒಬ್ಬನೇ ರೇಷನ್ ಮಾಡ್ಕೊಂಬರ್ತೀನಿ. ಎಲ್ಲ ಮಿಕ್ಸ್ 200 ರೂಪಾಯಿ ಅಂತ, ಎಲ್ಲ ಸೇರಿ 200 ರೂಪಾಯಿ. ಪುಟ್ಟಿ ತಗೋ, ಅದನ್ನು ತಗೋ ಈ ಕಡೆ ಸಾವಕಾಶ. ಹಾಂ, ಹಾಕು. ಒಂದು ಎರಡು ಸೇಬು ಹಣ್ಣು ತಗೋ, ಎಲ್ಲ ಎರಡು ಎರಡು ತಗೋ. ಹಿಂಗೆ ಹೊಡೆದು ನೋಡ್ಬೇಕು, ಬೆಂಡ್ ಅನಿಸ್ಬಾರ್ದು, ಟಕ್ ಟಕ್ ಅನ್ಬೇಕು. ಯಾವ ಥರ ಆ್ಯಪಲ್ ಏನು ನನಗೆ ವಿಚಿತ್ರ. ಹ್ಞೂ, ಇದೊಂದು ಇಷ್ಟೇ 1.5 ಕೆಜಿ ಆಯ್ತು ನೋಡು, 320 ಎಲ್ಲ ಸೇರಿ. ಹೂವು ತೊಗೊಳಮ್ ತಡಿ, ಕೇಳುವ. ಹೂವು ಸಿಗಾಗುತ್ತಿಲ್ಲ, ಸೊ ಖುಲ್ಲ ಇಲ್ಲ, ಅದಕ್ಕೆ 100 ರೂಪಾಯಿ ಮಾರ ಅದಕ್ಕಂತೇಳಿ.
ನೋಡಿ, ಇಲ್ಲಿನ ದೀಪಾವಳಿಗೆ ಎಲ್ಲ ಹೆಂಗೆ ಮಾರಕತ್ತಾರ. ಹಾಂ, ಇಲ್ಲದ ನೋಡಿ ಬಾಳೆಕಂಬ.
ಬಾಳೆಕಂಬ ಲಾಸ್ಟಿಗೆ ತೊಗೊಳಮ್ಮ.
ಹಾಂ ಹಾಂ ಇದು ಇಲ್ಲಿ ಬಿಡಿ ಬಿಡಿ ಲೂಸ್ ಹೂವನೇ ಸಿಗತ್ತಿಲ್ಲ, ಚೆಂಡು ಹೂವು.
ಹೌದಿಲ್ಲ? ಎಲ್ಲ ಪೋಣಿಸಿ ತಗೊಳ, 100 ರೂಪಾಯಿ ಮಾರ.
ಹಾಂ.
ಲಾಸ್ಟಿಗೆ ತಗೋ. ಬಿಡಿ ಹೂವು ನೋಡು.
ಬಿಡಿ ಹೂವು ನಾನು ನೋಡತ್ತೀನಿ, ಎಲ್ಲಿ ಸಿಗಲ್ಲ ಈಗ.
ಮಾನಸಿಕ ಆಗ್ಬಿಡುತ್ತೆ, ಬೇರೆ ಕಡೆ ರೇಟ್ ಕೇಳಿದ್ವಿ, ಇಲ್ಲೇ ತಗೋತಿದ್ವಲ್ಲ ಅಂತ.
ಬಿಡಿ ಬಿಡಿ ಹೂವು ಒಂದಿಷ್ಟು ತಗೊಂಬ.
ಚೆಂಡು ಇಲ್ಲ ಅಣ್ಣ.
ಸೇವಂತಿ ಹೂವು, ಗುಲಾಬಿ ಹೂವು ತಗೊಳತ್ತೀವಿ, ಚೆಂಡು ಹೂವನ ತಗೋಬೇಕು. ಏನ್ ಶೇಂಗಾ?
ನೋಡ, ಹುಡ್ಕ್ಯಾಡಿದ್ರೆ ಎಲ್ಲ ಸಿಗ್ತಾವ. ಸಿಗ್ಲಿಲ್ಲ ಅಂತೇಳಿ ಅಲ್ಲೇ ತೊಗೊಳಕ್ ನಿಂತಿದ್ಲು ಮೇಡಮ್. ಗೊತ್ತಾಯ್ತಾ ಹೆಂಗೆ ಬಾರ್ಗೇನಿಂಗ್ ಮಾಡ್ಬೇಕಂತ? ಅರ್ಥ ಮಾಡ್ಕೊ. ಅದನ್ನಷ್ಟ ಅರ್ಧ ಹಾಕು. ಭಾರಿ ವಾರಸ ಗೊತ್ತು ಬಿಡ್ತೀನಿ. ಎರಡು ಮಿಕ್ಸ್ ಸಾರಸ್. ಬಾಳೆ ಕಂಬ ನೋಡ್ರಿ ಇಲ್ಲಿ, ನಮ್ಗೆ ಹೇಳಿ ಮಾಡಿಸ್ದಂಗೆ ಅದಾವ ನಮ್ಮ ಮನೆಗೆ. ಸಣ್ಣ ಸಣ್ಣ ಇರ್ಲೆಲ್ಲ ಸುಂಟ ಇವು, ಸಣ್ಣ ಸಣ್ಣ ಸುಮ್ಮನೆ. ಹಾಂ, 1 ಕೆಜಿ ಹಾಕವೇನೆ ಇವು ನೋಡು, ಸಣ್ಣ ಸಣ್ಣ ಹೆಂಗದ. ಇನ್ನೊಂದು ಸ್ವಲ್ಪ ಹಾಕು, ಬೇಕಾದ್ರೆ ತೆಗಿತಾನೆ. ಇಲ್ಲಿ ಎಂಥವ್ರು ಹಾಕಿರ್ತಾರೆ ನೋಡು. ಇವು ಸಣ್ಣ ಇರ್ಲ ಇವೆ. ಏನು ಇವನ್ ತೋಲಿ. ಏ, ಇದು ಇಲ್ಲ ಸುಂಟ, ಇವೇ ಒಂದು ಲೆಕ್ಕಕ್ಕೆ ಓಕೆ. ಹಾಂ ಹಾಂ, ಇಲ್ಲಿ ತೊಗೊಂಡು ನೋಡಿ. ಓಕೆ. ಹಾಂ, ಇದು ಸೇರಿ 250 ರೂಪಾಯಿ. ಜಾಸ್ತಿ ಆಯ್ತು ಅನ್ಸುತ್ತೆ ನನಗೆ. ಇಲ್ಲ ಬಿಡು, ನಡೀತೈತಿ. ಎಲ್ಲಿ ಕಂಟ್ರೋಲ್ ಮಾಡ್ಕೋ ಸ್ವಲ್ಪ. ಈಗ ನಾಷ್ಟ ಮಾಡುಮು, ಬರೋಬ್ಬರಿ ಆಗುತ್ತೆ. ತೋರವ, ಏನು ಬೇಕು ನಿನಗೆ? ಮಸಾಲೆ ದೋಸೆ ಹಾಕಾಕೂತಾರ. ನೀನು ತಿನ್ನಂಗಿದ್ರೆ ಅನ್ನಕದ ತಿನ್ನು. ಸ್ಪೂನ್ ತಂದ್ಕೊಳ್ಳೆ.
ಇಬ್ರು ಇದ್ರಾಗ ತಿನ್ನೋಮ. ಆ ಮಸಾಲೆ ದೋಸೆ ಬರ್ತಡಿ ಒಂದು ನಿಮಿಷನಾಗ. ಬೆಣ್ಣೆ ಮಸಾಲೆ ದೋಸೆ ತಿಂತೀನಿ ಫಸ್ಟ್. ಇದಕ್ಕೆ ಕೇಳಿದ್ದಿಲ್ಲ ನಾ, ಬೇಕಾದ್ರೆ ಇನ್ನು ತಿಂತೀನಂತ. ಮಸಾಲೆ ದೋಸೆ ತಿನ್ನು, ಸುಡಲ್ಲ ತಿನ್ನ, ಮುರಿದ್ರೆ ಮುರಿ ಭಾಳ ಸುಡೋದೈತೆ. ಮತ್ತೆ ಎಕ್ಸ್ಚೇಂಜ್ ಆಗೈತಿ ಈಗ. ಇದು ಸಾಕಾತಂತ ಇದ್ರ ಮೇಲೆ ಬೆಣ್ಣೆ ಎಲ್ಲ ತಿಂದು ನಾನು ಕೊಟ್ಟಾಳಿ.
ಇಲ್ಲ, ಆ ಕಡೆ.
ಹ್ಞೂ, ನಿತಿನ್ ನಿತಿನ್ ಆರಾಮ್ ತಿನ್, ಸಾವಕಾಶ ತಿನ್, ಲೇಟ್ ಅವಸರ ಮಾಡ್ಬೇಡ. ಚಾ, ಹ್ಞೂ, ಚಾ ನೋಡು ನಮ್ದು ಹೆಂಗೈತಿ. ಆಹಾ, ಕುಡಿ.
ಈಗ ಹೊಟ್ಟೆ ತುಂಬ್ತಿಲ್ಲ.
ಸರಿ, ನಾನು ಹೊಟ್ಟೆ ತುಂಬ್ತೇನೆ. ನಿಂದು?
ಹ್ಯಾಪಿ ದೀಪಾವಳಿ. ಹಾ, ಎಲ್ಲದ ದಿಮಾಕ್ ನೋಡ್ಬಾರ್ದು.
ಮಣ್ಣಿನ ಪಡ್ತೇವೆ.
ಎಂತ ತಗೊಂಡು?
ಹೌದಿಲ್ಲ?
ಇವ ಇವು ಹೆಂಗದ?
ಹ್ಞೂ, ಅವಂದ್ರ ಅವು ತಗೋ. ಇವನ್ನ ತಗೋ, ಇವನ್ನ ತಗೋ.
ಇವ?
ಇವನ್ನ ತಗೋ. ಇನ್ನೇನು ಹೊಡೆದೈತೆ ಏನಿದು?
ನೋಡ್, ಚಂದನ ಅರಸು.
ಅವೆರಡು ಎರಡು ಐದ ಸಾಕಲ್ಲ. ಇದ್ರೊಳಗೆ ಮತ್ತೆ ಯಾವ್ದಾರು ತಗೋತೇನೋ? ಅದು ತಗೋ. ಹ್ಞೂ ಹ್ಞೂ, ಸಾಕು. ಐದು ಅದು ಇಲ್ಲ, ಇನ್ನೊಂದು ತೊಗೊಂಬಿಡು. ನನ್ನ ಲೈಫ್ ಒಳಗೆ ಫಸ್ಟ್ ಟೈಮ್ ಪಣತಿಗೆ ಬಿಲ್ ಮಾಡಿಸಿದ್ದು. 5 ಪಣತಿಗೆ 100 ರೂಪಾಯಿ. ಯಪ್ಪು, ನಮ್ಮ ಊರ್ಯಾಗ 20 ಪಣತಿ 20 ರೂಪಾಯ್ಕ 10 ಪಣತಿ ಬರ್ತಾವ.
ಏಯ್, ಅಂತಾವು ಅದಾವು, ನಾ ಇವು ತಗೊಂಡಿವಿ.
ಏಯ್, ಅಂದ್ರು ಅಲ್ಲಿ ಭಾಳ ತುಟ್ಟದವಳೆ ನೋಡಿ, ಪಣತಿಗೆ ಬಿಲ್ ಮಾಡಿಸ್ಬೇಕಾಗ್ತದಪ್ಪ. ಏನೇನು ಬರ್ತವೆ.
ಕಲರ್, ಆ ಕಲರ್ ಇದ್ದಿಲ್ಲ.
ಹಾಂ ಹಾಂ, ಗ್ರೀನ್ ಒಳಗೆ ಐತದ ನಿನ್ನ ಸ್ಯಾರಿ.
ಗ್ರೀನ್.
ಅದು ಬ್ಲೂ, ಅದು ಬ್ಲೂ, ಅದು ಅಲ್ಲ ತಗೋಬೇಕಾಗಿರೋದು ನೀನು. ಹಾಂ, ಗ್ರೀನ್ ಎಲ್ಲಿ ನೋಡ, ತಳಗಿತ್ತು ನೋಡಿ. ಯಾವುದು? ಇದು ತಗೋತೆ. ಹ್ಞೂ.
ಕಿವಿಗೆ ಇಟ್ಟಿದ್ದಲ್ಲ, ತಗೊಂಬ ನೋಡು, ಮ್ಯಾಚ್.
ಇದೆ ಸೀರೆ ಎಲ್ಲದ ಕಿವ್ಯಾನು? ಹಾಂ, ಮ್ಯಾಚ್ ಆಗ್ತಾವಲ್ಲ, ಟೇಕ್ it. ಅದಿಲ್ಲ ಯಪ್ಪ ಈಗ.
ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್.
ಅಯ್ಯೋ, ಮ್ಯಾಚಿಂಗ್ ಮ್ಯಾಚಿಂಗ್. ಇದು ಪಣತಿ ತೊಗೊಂಡೆ, ಅದೇ ಸ್ವಲ್ಪ ಮಾನಸಿಕ ಆಗ್ಬಿಟ್ಟೈತೆ ನನಗೆ. ಮುಂದೆ ಬಂದೆ, ಆ ಒತ್ತು ಗಾಡಿ ಒಳಗೆ ಪಾಪ ಅವ್ರ ಅಂಕಲ್ ಕಷ್ಟಪಟ್ಟು ಹಿಂಗೆ ಒತ್ಕೊಂಡು ಹೊಂಟಿದ್ರು. ಇನ್ನೊಂದು ಸ್ವಲ್ಪ ತಡೆದಿದ್ರೆ ಅಲ್ಲಿ ತೊಗೋಬೋದಾಗಿತ್ತು. ಇವಕ್ಕೆ 100 ರೂಪಾಯಿ ಕೊಟ್ಟು ಅವ್ರಿಗೂ ಒಂದು 100 ರೂಪಾಯಿ ಕೊಟ್ಟು ಬಿಟ್ಟಿದ್ರೆ ಎಷ್ಟೋ ಪಣತಿ ಕೊಡ್ತಿದ್ರು, ಎಷ್ಟೋ ಖುಷಿ ಆಗ್ಬಿಡ್ತಿದ್ರು ಪಾಪ. ಅದೊಂದು ಸ್ವಲ್ಪ ಚುಚ್ಚಾಕತೈತೆ ಅಷ್ಟೇ. ಇರಲಿ, ಯಾವ್ದ್ಯಾವ್ದು ಎಲ್ಲಿ ಆಗ್ಬೇಕು ಅಲ್ಲೇ ಆಗೋದು ಅದು. ಈ ಕಲರ್ ಮ್ಯಾಚಿಂಗ್ ಇವೆ ಎಲ್ಲ ತೋರ್ಸು.
ಇವು ಮೊನ್ನೆ ಅಕ್ಕ ಕೊಟ್ಟಿದ್ದಾವೆ, ಕರೆಕ್ಟ್ ಅಕ್ಕವು. ಆದ್ರೆ ಜುಮ್ಕಿ ಇರ್ಬೇಕಾಗಿತ್ತೇನ? ಹೌದಿಲ್ಲ? ಜುಮ್ಕಿ ನೀನು ಅದಾವೇನ?
ಈ ಕಲರ್ ಇಲ್ಲ.
ನನ್ನ ಬಿಟ್ಟು ಏನು ಮಾಡಬೇಡ ನೀ. ಒಟ್ಟು ನಾನು ಕಟ್ಕೊಂಡ ಎಲ್ಲ ಮಾಡು.
ಏ ಹಿಡ್ಕೊ ಯಪ್ಪ. ನೀನು ಕಟ್ಕೊಂಡ ಹೊಕ್ಕಿ ಇಲ್ಲ.
ಎಲ್ಲಿ ಹೊಕ್ಕಿನಿ?
ತರಕ ನೀ ಏನ್ ಬಿಟ್ಟು ಹೊಕ್ಕೇನು?
ತೋ.
ಹೋಗ್ಬಿಡು ಹಂಗಂದ್ರ.
ಇಲ್ಲ.
ಹೋಗ್ಬಿಡಿ.
ಇಲ್ಲ ತಮ್ಮ, ಇರಲಿ ಇರಲಿ. ಸಿಟ್ಟು ಮಾಡ್ಕೊಳಗುತ್ತೀನಿ ನೀನು, ಎದಕ್ಕೆ ಬಿಡಾಗುತ್ತೀನಿ ಗೊತ್ತೇನು?
ಎದಕ್ ಬಿಡಾಕತ್ತಿ?
ಈ ಟೈಮ್ನಾಗ ಈ ಥರ ನೀವು ಮಾಡೋದು ಸಹಜ ಅಂತ ಅದಕ್ಕೆ ಬಿಡಾಗುತ್ತೀನಿ.
ಫೋನ್ ಹಿಡ್ಕೊಂಡಾಗ ಅಷ್ಟ ಸುಮ್ಮನಿರ್ತೀಯ ನೀ? ಒಳ್ಳೆವಾಗ್ಬೇಕಲ್ಲ ನೋಡು. ಅದಕ್ಕೆ ಮುಂದಿನ ಬಾಕಿಗೆ ಅಷ್ಟ ಆಗ್ಬೇಕು.
ಸಾಕು ಸಾಕು ಸಾಕು, ಇಷ್ಟ.
ಇಷ್ಟ.
ಪೂರ ಅಲ್ಲಿಂದ ಅಲ್ಲಿ ತನಕ ಜೋತ್ ಬೀಳ್ಬೇಕೇನು? ನಿನಗೆ ಒಂದು ಚಾಲೆಂಜ್ ಕೊಡ್ತೀನಿ ನಾ. ನಿನ್ನ ಚಸ್ಮಾ ತೆಗೆದು ದಾರ ಪುಣಿಸ್ಬೇಕು.
ಅಯ್ಯೋ ದೇವ್ರೆ.
ಹೌದಾ?
ನಾನಂತ್ರ ಇವ್ರ ಮನೆಯವ್ರ ಹೊಸ ಕುಡ್ಡಿನ ಮಾಡಿಬಿಟ್ಟಾರ ಅಂತ ಬಿಟ್ಟಾರ ಬಿಡು. ಹೊಸರು ದೊಡ್ಡದ ಆಗ್ಬಿಟ್ಟೈತೆ.
ಏಯ್, ಟೆಸ್ಟಿಂಗ್ ಇದು.
ಟೆಸ್ಟಿಂಗ್ ಅಲ್ಲ, ನಿನಗೂ ಗೊತ್ತಿರ್ಲಿಕ್ಕಂದ್ರೆ ಏನು ಹೇಳ್ಬೇಕು?
ನನಗೆ ಗೊತ್ತೈತಿ, ಭಾಳ ಮಂದಿ ಗೊತ್ತಿರಲ್ಲ ಅವರಿಗೆ. ನಮ್ಮವ್ವ ನೋಡ್ತಿರ್ತಾಳೆ, ನಮ್ಮವ್ವ ಗೊತ್ತಲ್ಲಿ.
ಅಯ್ಯೋ, ಎಲ್ಲರಿಗೂ ಗೊತ್ತೈತಾ? ಅನ್ಲಾರ್ದವ್ರು ಯಾರು ಉಳ್ದಿಲ್ಲ ನನಗೆ.
ಹ್ಞೂ, ಏ ಪುಣ್ಸಿಲ್ಲವ.
ಏನು ಚಸ್ಮಾ ಹಾಕೋತೀನಂತ ಕುಡ್ಡಿ ಕುಡ್ಡಿ ಅಂತ ಭಾಳ ಮಂದಿ.
ಏಯ್, ನೀನು ತಲೆ ಬ್ಯಾನ್ ಹಾಕೋ ಆಗೋದಕ್ಕೆ ಹಾಕೋತೀನಿ, ನನಗೆ ಗೊತ್ತೈತೆ ಹೇಳ. ಎಷ್ಟೋ ಮಂದಿ ಒಬ್ಬೊಬ್ರು ಹ್ಞೂ, ಎರಡು ಬರೋಬ್ಬರಿ ಅದಾವ.
ಸಮ ಅದಾವಿಲ್ಲ ಎರಡು ಹೂವು.
ಒಂದು ಸೈಡ್ ಒಂದೊಂದು ಮಾಡ್ತೀಯೇನು? ಇವು ಎರಡು ಹಿಂಗೆ ಬರಲಿ, ಸೈಡ್ ಹಿಂಗೆ ಕೂಡಲಿ.
ಹ್ಞೂ. ಹಾಂ.
ಇದು ಬಾಲ ಬಾಲ ಅದಾವಲ್ಲ, ಈ ಬಾಲ ಬಾಲ ಹಿಂಗೆ ಬರಲಿ.
ಹಾಂ. ಹಾಂ.
ಹಿಂಗ್ಲಿಂದ ಹಿಂಗೆ ಬಾಗಿಲಿಗೆ ಹಿಂಗೆ ಬಂದು ಹಿಂಗೆ ಟಚ್ ಆಗಲಿ.
ಮತ್ತು ನಾನು ಹಂಗೆ.
ಹಿಂಗೆ ಬೇಡ, ಹಿಂಗೆ.
ಹಾಂ. ಹಂಗೆ ಯಾರು ಪಡ್ಸಲ್ಲ.
ಹ್ಞೂ, ಎಷ್ಟು ಹತ್ತು ಹತ್ತು ಎಷ್ಟು ಹಾಕೊಂಡು ಅರ್ಧ ಅರ್ಧ ಈ ಕಡೆ ಈ ಕಡೆ, ಅರ್ಧ ಬಾಲ ಬಾಲ, ಅರ್ಧ ಮುಖ ಮುಖ.
ಹ್ಞೂ, ಇಲ್ಕ ನೀನು ಆ ಕಡೆ ಒಂದು ಸೂಜಿ ಹಾಕು, ನಾನು ಈ ಕಡೆ ಒಂದು ಸೂಜಿ ಹಾಕೋತೀನಿ, ಫೋನ್ಸೋನ್ ಇಬ್ಬರು.
ತೊಂಬ ಸೂಜಿ ತೊಂಬ ಹಾಕ್ತೀನಿ.
ಅಲ್ಲದ ನೋಡಿ ಎಟ್ಟಬೇಕು.
ರಾಟೆಗೆ ಹಾಕಿ ಹೊಲ್ದು ಬಿಡೋಣ.
ಏನು ರಾಟೆ ಹಾಕೊಲಿತ್ತಿ ದಾರ?
ಹ್ಞೂ,
ಅದರ ದೊಡ್ಡ ಸೂಜಿ ನೋಡಿ ತಗೋ.
ಹೆಂಗೆ ತೊಗೊಳೋದು ಇದನ್ನ?
ತಂಬ.
ನಾ ತೋತ್, ನಾ ತೋತ್. ಹೆಂಗೆ ತಿರ್ಗಿಸೋದೇನ?
ಫಸ್ಟ್ ಯಾವ ಸೂಜಿ ಬೇಕು ಸೆಲೆಕ್ಟ್ ಮಾಡ್ಕೊ.
ಇಲ್ಲೈತಿ.
ಹ್ಞೂ, ಅದ್ರ ಮುಂದೆ ತೊಗೊಂಬ ಅದು ದೊಡ್ಡದು. ಹಾಂ.
ಏನು ಟೆಕ್ನಾಲಜಿ!
ತಿರುಗಿಸೋಳ. ಹಾಂ.
ನಾ ಈ ಕಡೆ ಹಾಕ್ಲೆ?
ಹ್ಞೂ.
ಚಸ್ಮಾ ಕೊಡು ನನಗೆ, ಕಣ್ ಕಾಣಲ್ಲ
ಏನು ಕಾಣಲ್ಲ ಬಿಡು.
ಪೊಣ್ಸಾಕ.
ನಾ ಒಂದು ಏಟ್ನೆ ಪೊಂಚಿನಿ, ಇವ ನೋಡಿ ಎಟ್ಟತ್ ಮಾಡ್ತಾನ.
ಏಯ್ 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 ಏಯ್, ವಿಟಮಿನ್ ಎ ಭಾಳ ತಿಂದಿ ನಾನು, ನನ್ನ ಕಣ್ಣು ಭಾಳ ಶಾರ್ಪ್ ಅದು.
ನೋಡ್ರಿ ಅಷ್ಟೇ. ಅಬ್ಬಾ.
ಹಾಂ, ನೀ ಎಷ್ಟು ಪೊಣಸ್ತಿ ಹಂಗೆ ಎಣಸ್ಕೋದು ಬಾ.
ಹಾಂ.
ಯಾವ ಕಲರ್ ಹಾಕ್ತೆ ಆ ಕಲರ್ ಹಾಕ್ತೀನಿ ಅಂತ ಹೇಳಿ ನನಗೆ.
ಹಾಂ.
ಹಾಂ, ಸ್ಟಾರ್ಟ್ ಮಾಡಿ. ಸರ್, ನನ್ನ ಕಡೆ ಭಾಳ ಐತಲ್ಲ, ಹೆಂಗೈತಿ ಕಲರ್? ಒಂದು ರೆಡ್ಡು, ರೆಡ್ ಅಲ್ಲ, ಒಂದು ಆರೆಂಜು, ಒಂದು ಯೆಲ್ಲೋ, ಆರೆಂಜ್ ಯೆಲ್ಲೋ. ಸ್ಮೆಲ್ ಹೆಂಗೈತೆ ನೋಡಿ. ಹಾಂ, ಈ ದೀಪಾವಳಿಗೆ ಚೆಂಡು ಹೂವಿನ ಸ್ಮೆಲ್ ನೋಡ್ಲಿಕ್ಕಂದ್ರೆ ಅದು ದೀಪಾವಳಿನೇ ಅಲ್ಲ ಅದು. ನಮ್ಮ ಏನು ಮಿಸ್ ಮಾಡಿದ್ರು ಚೆಂಡು ಹೂವಿನ ಸ್ಮೆಲ್ ಮಿಸ್ ಮಾಡೋದು. ಇನ್ನೂ ಒಂದೊಂದು ಏನು ಆಯ್ತಾ?
ಹ್ಞೂ. ಹ್ಞೂ.
ಎಲ್ಲಿಗೆದಿ ನೀನು?
ಹ್ಞೂ, ಆಯ್ತು.
ಇನ್ನೂ ಎರಡು ರೆಡ್ ಹಾಕ್ಬಿಡು.
ಹಿಡಿದು ನೋಡ್ ಮೊದಲು.
ಹಾಂ.
ಹಿಡಿದು ನೋಡ್ತೀಯ?
ಇಲ್ಲ, ಇನ್ನೂ ಬೇಕಾಗತ್ತೆ, ಹಾಕು.
ಹಿಂಗೆ ಸ್ಥಳ ಜೋತ್ ಬಿಡ್ಬೇಕಲ್ಲ.
ಹ್ಞೂ.
ಹಾಕ್, ರೆಡ್ ಕಲರ್ ಹಾಕ್.
<laughs> ನೋಡು, ಸಾಕಾಗತ್ತಿಲ್ಲ.
ಹಿಂಗೆ ತಲೆ ಹಿಡಿ ನೋಡು, ತಳಗ ಹಿಡಿ.
ಹ್ಞೂ.
ಕರೆಕ್ಟ್ ಐತಿ.
ಇಲ್ಲಿಂದ ಇಲ್ಲಿಗ.
ಅಲ್ಲ, ಆ ಕಡೆ ಈ ಕಡೆ ಜೋತ್ ಬಿಟ್ಟು ನೋಡು ನೀ ಹೆಂಗಾಗುತ್ತೆ.
ಈಗ ಅಲ್ಲಿ ಮ್ಯಾಲೆ ಹಾಕಿ ಹೇಳ್ತೀನಿ, ಇಲ್ಲಿ ತನಕ ಬರ್ತೈತಿ, ಇಲ್ಲಿ ತನಕ.
ನಂಗೆ ನಿಲ್ಕಲ್ಲ.
ನಾ ಹಾಕ್ಲ್ಯಾ?
ಹ್ಞೂ, ಈಗ ಸೆಂಟ್ರ್ ಒಂದೇ ಹೂವು ಹಾಕ್ಬೇಕು ನಾವು.
ಸೆಂಟ್ರ್ ಇದೆ ಇಲ್ಲ?
ಹ್ಞೂ.
ಯಾಕೆ ತಲೆ ಕೆಡ್ಸ್ಕೊತೀನಿ ಅಷ್ಟು ಹುಡುಗಿ? ಮುಗೀತು.
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಸೂಜಿ ಐತಿ.
ಸರಿ. ಈ ಕಡೆ ಸೂಜಿ ತೆಗ್ದಿಲ್ಲ ಏನು? ಯಪ್ಪ ಯಪ್ಪ, ಕೈಯ. ಇಳಿದು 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 ಕಟ್ಬೇಕೇನು?
ತಳಗ ಹಿಡ್ಕೋ ಬರೀ, ನೀ ಬರೀ ಹಿಡಿದು ನೋಡಪ್ಪ ಸಾಕು.
ಹಾಂ.
ಇರ್ಲೇ ಇಷ್ಟು?
ಹಾಂ.
ಏನು ಇನ್ನೂ ಸ್ವಲ್ಪ ಹಾಕುನ ತಳ? ಹಾಂ.
ಸಾಕು.
ಹಾಂ, ನಡು ಒಂದು ದಿವಸ ಹಿಂಗೆ ಉದ್ದಾಗ ಹಾಕುನ.
ಸರಿ. ಹಾಂ.
ಹ್ಞೂ, ಬಾ ತೆಗಿ.
ತಡಿ, ಇಲ್ಲಿ ಹಾಕ್ಬಿಡ್ತೀನಿ, ಕಟ್ಟು ಮೇಲೆ.
ಬೇಡಪ್ಪ ತೆಗಿ.
<laughs> ಬಡವರ ಮನೆಯ ದೀಪಾವಳಿ. ಅಲ್ಲಿಂದ್ರವ ಒಂದು ಫೋಟೋ ಹೊಡಿಲೇನ? ಹಾಂ, ಏನು ಮಾಡ್ತಿ?
ಇನ್ನು ಸಂಜೆಗೆ ದೀಪ ಹಚ್ಚಿ ಚಂದಾಗ.
ದೀಪ ಹಚ್ಚಿ.
ದೀಪ ಹಚ್ಚಿ ರಂಗೋಲಿ, ಕಲರ್ ಕಲರ್ ರಂಗೋಲಿ ಹಾಕಿ, ಅದ್ರೊಳಗೆ ಹೂವು ದೀಪ ಇಟ್ಟು ಮಸ್ತ್ ಮಾಡೋಣ.
ಹ್ಞೂ. ನಾವೇ ರೆಡಿ ಮಾಡಿದ ಹಾರ ನೋಡ್ರಿ ಅದು. ಹೊರಗೆ ತಂದ್ರೆ ಇದಕ್ಕೆ ನಾವು ಮಾಡಿದ್ದೊಂದು ಖುಷಿ ಇದು.
ಹಾಂ, ಇಷ್ಟು ಹೂವು ಹಾಕ್ಬಿಡು.
ನಾವೇ ರೆಡಿ ಮಾಡಿವಿ ಇಷ್ಟು ಸಣ್ಣದು. ಯಾಕಂದ್ರೆ ನಮ್ಮ ಫೋಟೋ ಸಣ್ಣ ಅದಾವು, ಅವು ಹೊರಗೆ ದೊಡ್ಡ ತಂದ್ರೆ ಅದಕ್ಕೆ ಸಜ್ಜಾಗಲ್ಲ ಹೊಲ್ಸುಂತ.
ಹಾಂ.
ಅದಕ್ಕೆ ಪರ ಪ್ರೀತಿ ಮಾಡಿವಿ ನೋಡಿ.
ತಡಿ, ಕಟ್ಟಿ ಹಿಡ್ಕೊ.
ಹ್ಞೂ ಬಿಡ. ಹೋಲಿ ಇದ್ದಾಗ ತಂದಿದ್ದು ಬಣ್ಣ ನೋಡ್ರಿ ಇದು. ಪ್ರೇಮು ದೀಪ ಹಚ್ಚಿದ್ವಲ್ಲ ಒಂದು ಸಲ ಹೋಗ್ಕೇಶಿ, ಅದೇ ಬಣ್ಣ ಉಳ್ದಿತ್ತು. ಅದನ್ನು ಮಿಕ್ಸ್ ಮಾಡೋದಂತ ರಂಗೋಲಿಯಾಗ. ಏ, ಇವತ್ತು ರಂಗೋಲಿ ಜೋರಾ?
ಹಾಕ್ತೀನಿ, ಹಾಕಿದ್ ನೋಡತ್ಯ. ನಾ ಅಷ್ಟೊಂದು ಚಂದ ಹಾಕಕ್ ಬರಲ್ಲ ನನಗೆ, ಹೆಂಗೆ ಬರುತ್ತೆ ಹಂಗೆ ಹಾಕ್ತೀನಿ.
ಇನ್ನೊಂದು ಸ್ವಲ್ಪ ಹಾಕಿ, ಕಲರ್ ಅದು ಕಮ್ಮಿ ಆಗೈತಿ.
ಹಾಂ.
ಹ್ಞೂ, ಈ ಮಿಕ್ಸ್ ಆಗ್ಬಿಡ್ತು ಸಣ್ಣಗೆ. ಈಗ ಇದ್ರ ಬಾರಿ.
ನೋಡ, ಮಿಕ್ಸ್ ಆಗಲ್ಲ ಪಟ ಪಟ ಭಾಳ ಹೊತ್ತು ಮಾಡಿ.
ಅದು ಫುಲ್ ಸ್ಮೂತ್ ಐತಲ್ಲ ಕಲರ, ರಂಗೋಲಿ ಕಲರ್ ಅಲ್ಲ ಅದು.
ಹ್ಞೂ. ಅಲ್ಲ.
ನೀ ಅದನ್ನು ಬಲವಂತದಿಂದ ಮಾಡ್ಸಕ್ತಿ, ಅದಕ್ಕೆ ಒಲೆನಾಗುತ್ತೈತೆ ಅದು.
ನಾ ಮಾಡಿಸ್ತೀನಿ ಅದು ಒಲ್ಲೆ ಅಂದರು.
ಹ್ಞೂ, ಬಲವಂತದ ಮದುವೆ ಮಾಡ್ಸಂಗೆ ಆಗ್ತದೆ ರಂಗೋಲಿ ಜೊತೆ. ಶಂತಿ ಕಳ್ಸಾಗುತ್ತಾಳೆ ನನಗೆ. ಮತ್ತಿಷ್ಟು ಎಕ್ಸ್ಟ್ರಾ ಸೇರಿದ್ವು ಏನೀಗ ಲಿಸ್ಟ್ ಒಳಗೆ?
ಇಲ್ಲ.
ಹಾಂ.
ಅವು ಎಷ್ಟಂತ ಬರೆಯತ್ತೆ?
ಎಷ್ಟೆಷ್ಟು ಕೆಜಿ ಅಂತೇಳಿ.
ಗೋಧಿ ಹಿಟ್ಟು ಅದು ಪ್ಯಾಕೆಟ್ ಇರ್ತಲ್ಲ, ಎಷ್ಟದು?
2 ಕೆಜಿ ಇರ್ತೈತಿ, 5 ಕೆಜಿ ಇರ್ತೈತಿ.
ರಂಗೋಲಿ ಹಾಕ್ಬೇಕಂತ ಎಲ್ಲ ರೆಡಿ ಮಾಡ್ಕೊಂಡಿನಿ ನೋಡ್ರಿ. ಮಳಿ ಇನ್ನೂ ಒಂದು ಜಸ್ಟ್ ಅರ್ಧ ತಾಸು ಲೇಟ್ ಆಗಿತ್ತಂದ್ರೆ ರಂಗೋಲಿ ಹಾಕ್ಬಿಡ್ತಿದ್ದೆ, ಮಳೆಯಾಗ ಎಲ್ಲ ಹರ್ಕೊಂಡು ಹೋಗ್ಬಿಡ್ತಿತ್ತು. ಜಸ್ಟ್ ಮಿಸ್ ಆಯಿತು. ಮಳೆ ನಿಂದಿರ್ತಾ ಇಲ್ಲ ಅನ್ಸಾತೈತಿ, ಫುಲ್ ಮಾಡೊಂದು ಆಗ್ಬಿಟ್ಟೈತಿ. ನೋಡು, ಮಳೆ ನಿಂತಂದ್ರೆ ಜಲ್ದಿ ಹಾಕಬೇಕು, ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ.
ನಮ್ಮ ಇಂಡಿಯಾ, ನಮ್ಮ ಇಂಡಿಯಾ.
ಹೌದಲ್ಲ, ಅವೇ ಕಲರ್
ಭಾರತದ ಮೇಲೆ, ನಮ್ಮ ದೇಶದ ಮೇಲೆ ಭಾಳ ಅಂದ್ರೆ ಭಾಳ ಭಕ್ತಿ ಐತೆ. ಕೇಸರಿ, ಬಿಳಿ, ಹಸಿರು ಹಾಕ್ಬಿಟ್ಟ.
ಮತ್ತು ನಮ್ಮ ಭಾರತದ ಮೇಲೆ ನಾವೇ ಇಷ್ಟ ಇರೋದು ಮತ್ತೆ.
ಆದ್ರೆ ನೀ ಇನ್ನೊಂದು ಏನು ಮಾಡ್ಬೇಕಾಗಿತ್ತಂದ್ರೆ, ಇಲ್ಲ, ಡಿಫ್ರೆಂಟ್ ಆಗಿತ್ತು, ಚಲೋ ಆತು. ಯಾಕಂದ್ರೆ ನಾ ಏನು ಅನ್ಕೊಂಡೆ, ಈ ಪಣತಿಗೆಲ್ಲ ಹಸ್ರು ಹಚ್ಚಿ ದೀಪಕ್ಕೆ ಕೇಸರಿ ಕೇಸರಿ ಹಾಕ್ತೇನೆ ಅನ್ಕೊಂಡೆ.
ಒಂದೇ ಕಲರ್ ಆದಂಗೆ ಅದಕ್ಕೆ.
ಹ್ಞೂ, ಓಕೆ, ಇಲ್ಲ, ಚಂದಾಗೈತಿ. ಇನ್ನು ಏನೇನೋ ಆಗ್ಬೇಕದು. ಇವತ್ತು ನೈವೇದ್ಯಕ್ಕೆ ಪಾಯಸ ಮಾಡ್ಬೇಕು. ಪಾಯಸ ನಾನೇ ಮಾಡೋದು. ಹಾಲು ತರತ್ತೀನಿ ನಾ ಇವತ್ತು. ನಾವೇನು ಅಂತ ಪರಿ ಗ್ರ್ಯಾಂಡ್ ಮಾಡಾಕತ್ತಿಲ್ಲ, ಸುಮ್ಮನೆ ನಾರ್ಮಲ್. ಪ್ರೇಮು ಅವರು ಗ್ರ್ಯಾಂಡ್ ಮಾಡತ್ತಾರೆ. ಯಾಕಂದ್ರೆ ನಾವು ಕೊಡ ಇಟ್ಟು ಸೀರೆ ಉಡಿಸಿ ಎಲ್ಲ ಮಾಡ್ತಿದ್ವಿ. ಬಟ್ ಈ ಕೊಡ ಉಡಿಸಿ ಸೀರೆ ಉಡಿದ ಮೇಲೆ ಅದು ಕಾಯಿ ಇಡಾಕ ಆಮೇಲೆ ನಮ್ಗೆ ಜಾಗ ಇಲ್ಲ. ಒಂದು ಪೂಜಾ ರೂಮ್ ಇತ್ತಂದ್ರೆ ಅದು ಮತ್ತು ಬೇರೆನೇ ಆಕಿತ್ತು. ಈಗ ಎಷ್ಟೈತಿ ಅಷ್ಟರೊಳಗೆ ಅಡ್ಜಸ್ಟ್ಮೆಂಟ್. ಆಮೇಲೆ ಮುಂದೆ ನೋಡ್ಕೊಂಡು ಹೋಗೋಣ. ಆಮೇಲೆ ಮತ್ತೇನಂದ್ರೆ ಪ್ರೇಮ ಅವ್ರು ಭಾರಿ ಮಾಡತ್ತಾರ, ಗ್ರ್ಯಾಂಡ್ ಮಾಡತ್ತಾರ. ಸೊ ಇಲ್ಲಿ ಮುಗಿಸ್ಕೊಂಡು ಜಲ್ದಿ ಅಲ್ಲಿ ಹೋಗ್ಬೇಕು. ಸೊ ನಾನೀಗ ಪಾಯಸ ಮಾಡೋಕ್ಕೆ ಡ್ರೈ ಫ್ರೂಟ್ಸು ಇವೆಲ್ಲ ಇದು ಮಾಡೀನಿ. ಸುನಿತಾ ಅರ್ಧ ಕೆಲಸ ಮಾಡತ್ತಾಳ, ನಾ ಅರ್ಧ ಕೆಲಸ, ಇಬ್ಬರು ಪಟ ಪಟ ಜಲ್ದಿ ಜಲ್ದಿ ಆಗ್ಬೇಕಂತೇಳಿ. ಓ ಏನ ಚಲೋನ ಮಾಡಿಲ್ಲ ನೋಡೋಣ. ಯಾಕೆ? ಹಾಂ, ಓಕೆ.
ಏನು ಇದಕ್ಕೆ ಇದು ನೋಡಿ, ಚಂದ ಐತಿ.
ಅದು ಬೇಡ, ಹಸಿರು ಇಡಬೇಕು, ಹಸಿರಲ್ಲಿ ಕೆಂಪು ಇಡಬೇಕು. ದೇವ್ರೇನು ಚಂದ ನೋಡೋದೈತೇನ? ಚಂದಾಚಾರ ನೋಡಂಗಿಲ್ಲ ದೇವರು. ನನಗಂತೂ ಡ್ರೈ ಫ್ರೂಟ್ಸ ಭಾಳ ಅನ್ಸಾಗುತ್ತವು ಶಾವಿಗಿನ.
ಅಯ್ಯೋ, ಹಾಕಿ ಸುಮ್ ಶಾಗೆ ಡ್ರೈ ಫ್ರೂಟ್ಸ್ ಅಂತ ತಿಂತಿದ್ದಿಲ್ಲ.
ಅಂದಾಜು ಸಿಗಲಿಲ್ಲ. ಎಲ್ಲ ಒಂದು ನಾಲ್ಕು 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 ಹಾಕೋದ್ರೊಳಗೆ ಇಲ್ಲಿಗೆ ಬಂತದು. ಎಲ್ಲ ಒಂದು ಆರು ಆರು ಹಾಕಿದೆ, ಇಷ್ಟ ಆತು. ಇರ್ಲಿ, ತಿಂದ್ರೆ ನಾವೇ ತಿಂದ್ರೆ ಚಲೋ. ಮತ್ತೆ ನಾವಂತರೂ ರೆಡಿ ಪೂಜೆಗೆ. ಸುನಿತಾ ಹೆಂಗೆ ರೆಡಿ ಆಗ್ಯಾಳ ನೋಡ್ರಿ. ಓಹೋ, ಹಿಂಗೆ.
ಮ್ಯಾಚಿಂಗ್ ಮ್ಯಾಚಿಂಗ್ ಮ್ಯಾಚಿಂಗ್.
ಓಹೋ, ಹ್ಯಾಪಿ ದೀಪಾವಳಿ ಹೆಂಡತಿ.
ಹ್ಯಾಪಿ ದೀಪಾವಳಿ ಗಂಡ.
And happy Deepavali to all.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ಹಾಂ, ರಂಗೋಲಿ ಮೇಲೆ ಒಂದು, ಆ ಕಡೆ ಒಂದು, ಈ ಕಡೆ ಒಂದು, ದೇವ್ರ ಬಲ್ಲಿ ಎರಡು. Very simple, full full simple, very very simple Deepavali ನಮ್ಮದು.
ಎಲ್ಲ ರೆಡಿ ಆಯಿತು, ಈಗ ಪೂಜೆ ಮಾಡೋದು ಅಷ್ಟೇ ಬಾಕಿ. ಎಷ್ಟು ಚಂದ ಕಾಣತೈತ್ಲ? ನಾ ಹಾಕಿದ ರಂಗೋಲಿ ನೋಡ್ರಿ. ಕಲರ್ ಇಲ್ಲ ಅಂತ ಅದ್ರೊಳಗೆ ಹೆಂಗೆ ಅಡ್ಜಸ್ಟ್ ಮಾಡೀನಿ.
ಏಯ್, ಫೋಟೋ ತಕ್ಕೊಳ್ಳೋಣ ಬಾ.
ತಡಿ ಒಂದು ನಿಮಿಷ.
ಹಾಂ ಬಾ. ನೋಡಲ್ಲ, ದೀಪ ಹಚ್ಚು ಸ್ಟೈಲ್ ನೋಡಿ. ಒಂದು ಕಾಲು ಹೊರಗೆ, ಒಂದು ಕಾಲು ಒಳಗಿಟ್ಟು.
ಏನು ನಮ್ಮ ಕಾಮಿಡಿ ಮಾಡಿ ಏನು?
ಆ ದೀಪ ಅರೆ ಟಚ್ ಬಂದಿನ, ಒಂದು ಕಾಲು ಒಳಗೆ ಒಂದು ಕಾಲು ಹೊರಗೆ ಹಚ್ಚ.
ಇಲ್ಲ, ಹಿಂಗೆ ಎರಡು ಹಿಂಗೆ ಜೋಡಿಸಿ ಹಿಂಗೆ ಹಚ್ತೀನಿ.
ಹಂಗ ಹಚ್ಬೇಕು ಮತ್ತೆ.
ಹೆಣ್ಮಕ್ಳು ಹಚ್ತಾರ ಹಂಗೆ.
ಏಯ್, ಭಕ್ತಿ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಎಲ್ಲರಿಗೂ ಒಂದೇ ಏನ?
ಓಕೆ ಓಕೆ ಅಗಳಿ ಈ ಶೆಲೆ ಮಿಸ್ ಆಗ್ಬಿಟ್ಟಿತ್ತು, ಈಗ ಬರೋಬ್ಬರಿ. ಈಗ ಒಂದು ವೈಬ್, ಫೆಸ್ಟಿವಲ್ ವೈಬ್ಸ್ ಈಗ ಸೇರ್. ಹಾಂ, ಬರ್ರಿ ಮೇಡಮ್, ಪೂಜೆ ಸ್ಟಾರ್ಟ್ ಮಾಡಂಬ. ಈಕಿ ಆಕಿನ ಒಂದು ನಾಲ್ಕು ಫೋಟೋ ತೆಗೆದು ಕೊಟ್ಬಿಟ್ಟಿನಿ. ಆಕಿನ ಅಕೌಂಟಿಗೆ ಸ್ಟೋರಿ ಹಾಕೋದು ಹಾಕೋದು ಹಾಕೋದು. ಯಾವ್ದಾರು ಮಂತ್ರ ಹೇಳ, ಮಂತ್ರ ಬರ್ತೇನೆ. ಹಾಡ. ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ನಮ್ಮ ಪ್ರೇಮದಿಂದೊಮ್ಮೆ ನೋಡಮ್ಮ. ಮುಂದೆ ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ, ಬೆಳಗಲು ಮನೆಯನ್ನು ಸಿರಿದೇವಿಯೇ ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ, ಬೆಳಗಲು ಮನೆಯನ್ನು ಸಿರಿದೇವಿಯೇ. ರಾಗ ಬಂತ ಹೆಂಗಿತ್ತು ಇದು? ಈ ಒಂದು ಸಾಂಗ್ ಐತಲ್ಲ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ, ಶುಕ್ರವಾರದ ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ನನ್ನ ಹೊಟ್ಟಿ ಸ್ವಲ್ಪ ಹೋಗ್ತೈತಿ. ಪೂಜೆ ಆಗ್ಬೇಕು, ಪೇಟ್ ಪೂಜೆ ಆಗ್ಬೇಕು. ತಿನ್ಬೋದಲ್ಲ ಈಗ?
ಹಾಂ, ತಿನ್ನು.
ನೈವೇದ್ಯ ಸ್ವಲ್ಪ ತುಂಬ. ಪಾಯಸ ಹೆಂಗಾಗೈತೆ ನೋಡು. ಗಟ್ಟಿ ಆಗ್ಬಿಟ್ಟೈತಿ ಪಾಯಸ ಮಾಡೀನಿ, ಬಟ್ ಅವಾಗ ತಿನ್ಬೇಕಾಗಿತ್ತು ಬಿಸಿ ಇದ್ದಾಗ. ಇರಲಿ, ಕೇಕ್ ಆದಂಗೆ ಆಗೈತಿ. ಅರ್ಧ ಸುಂಟಾಕ ಅರ್ಧ ಉಳಿಯಂಗಿಲ್ಲ ಇದು, ಈಗ ಸ್ವಚ್ಛ ಮಾಡಿಬಿಡ್ತೀವಿ ನಾವು. ಪಾಯಸ ಎಲ್ಲರೂ ಬಾಯಿ ಸಿಹಿ ಮಾಡೋಮು. ನಿಮಗೂ ಇಲ್ಲಿಂದಾನೇ ಅರ್ಪಣೆ ಮಾಡಾಗುತ್ತೀನಿ.
ಹಾಕ್ಲಾ ಇನ್ನ?
ನಿಮಗೂ ದೇವರು. ಹಾಂ ಹಾಂ, ಸಾಕು.
ಇನ್ನ ಹಾಕ್ಲಿ? ಸಾಕಾ?
ಸ್ವಲ್ಪ ಸ್ವಲ್ಪ ತಿನ್ನು ಹಂಗೆ ಹಂಗೆ. ಹಾಂ, ನಿಮಗೂ ದೇವರು ಆಯುರ್ ಆರೋಗ್ಯ ಕೊಟ್ಟು ಕಾಪಾಡಲಿ. ಎಲ್ಲರೂ ಜಗತ್ತಿನಾಗ ಎಲ್ಲರೂ ಚಂದಾಗ ನಕ್ಕೋತ ನಕ್ಕೋತ ಆರಾಮಾಗಿಟ್ಲಿ ದೇವರು ಎಲ್ಲರನ್ನು. ಎಲ್ಲರೂ 100 ಕೋಟಿ ವರ್ಷ ಮಾಡ್ರಿ. ಮೇಡಮ, ಹೋಮ, ನೀ ಏನು ಶಿಸ್ತು ಸೀರೆ ಹಿಡಿದು ಕಟ್ಕೊಂಡ್ಬಿಟ್ಟಿಯಲ್ಲ, ಯಾರಿಗಾರ ಹೊಡಿತೀಯೇನು? ನನಗೆ ಅಂಜಿಕೆ ಬರ್ತೈತಿ, ನೀ ಹಿಂಗೆ ಸೆರಗ್ ಹಿಡ್ದು ಹಿಂಗೆ ಜಕ್ಕೊಂಬಿಟ್ಟ ಕೊಡ್ತಾಳ ಅನ್ಸ್ಬಿಟ್ಟೆ ನನಗೆ. ಅವ್ರದ್ದೊಂದು ಪೂಜೆ ಐತಿ, ಅಲ್ಲೊಂದು ಸ್ವಲ್ಪ ಹೋಗಿ, ಅವ್ರದ್ದೊಂದು ಸ್ವಲ್ಪ ದೊಡ್ಡ ಪೂಜೆ ಐತಿ, ಅವ್ರ ಲಕ್ಷ್ಮೀ ಕುಂದರ್ಸ್ಯಾರ, ಕಳಸ ಗಿಳಸ ಇಟ್ಟು. ಸೊ ಅಲ್ಲಿ ಸ್ವಲ್ಪ ಹೋಗಿ ಬರ್ಬೇಕು. ನಮ್ದಂತೂ ದೀಪಾವಳಿ ಮುಗೀತು, ಪೂಜೆ ಮಾಡಿದ್ವಿ, ಊಟ ಮಾಡಿದ್ವಿ. ಪ್ರೇಮು ದೀಪ ಅಲ್ಲ, ಪ್ರೇಮು ದೀಪ ಮನೆಯಲ್ಲಿ ಮೇಲೆ ಆರವ್ರ ಮನೆ, ಆರವ್ರ ಮನೆ ಅದು. ಅಲ್ಲಿ ಹೋಗ್ಬೇಕಂತ ಮಾಡಿದ್ವಿ. ಮುಂಜಾನೆ ಒಂದು ಸಲ ಸುನೀತಾ ಸ್ಟೇರ್ ಕೇಸ್ ಫೋರ್ತ್ ಫ್ಲೋರ್ ಅಲ್ಲ ಅವ್ರ ಮನೆ, ಫೋರ್ತ್ ಆ್ಯಂಡ್ ತರ್ಡ್ ಫ್ಲೋರ್ ಹತ್ತಿ ಇಳಿದು, ಹತ್ತಿ ಇಳಿದು, ಹತ್ತಿ ಇಳಿದು ಒಂದು ಸ್ವಲ್ಪ ಸುಸ್ತಾಗಿತ್ತು ನನಗೆ ಗೊತ್ತಿಲ್ಲ. ಆದ್ರೆ ಆಮೇಲೆ ಸ್ವಲ್ಪ ಬೈಕ್ನಾಗ ಜಾಸ್ತಿ ಓಡಾಡಿದ್ವಿ, ಸ್ವಲ್ಪ ಸಂತಿ ಮಾಡೋಕೆ. ಅದಾದ್ಮೇಲಿನೂ ಸೀರೆ ಉಟ್ಕೊಂಡಲ್ಲ ಸ್ವಂತ ಸೀರೆ ಉಟ್ಕೊಂಡು, ಈಗಿನ ಹುಡುಗಿಯರಿಗೆ, ಹೆಣ್ಮಕ್ಳಿಗೆ ಸೀರೆ ಉಟ್ಕೊಳ್ಳೋದು ದೊಡ್ಡ ಕಷ್ಟ ಆಗ್ಬಿಟ್ಟೈತಿ. ಏನವ್ವ?
ಲಾಗ್ ಮಾಡತ್ತೇನು?
ಹಾಂ, ಯಾಕೆ?
ಕರ್ದಂಗಾತ.
ಅದಕ್ಕೆ ಬಂದ್ಬಿಟ್ಟೆನ? ಚಲೋ ಮಾಡಿದ.
ಹಾಂ.
ಏನಿಲ್ಲ.
ಮಾಡತ್ತೆ?
ಹಾಂ.
ಎಂಡ್ ಮಾಡತ್ತೆ.
ಹಾಂ. ಸೊ ಅದಕ್ಕೆ ಸ್ವಲ್ಪ ಹೊಟ್ಟೆ ಇದು ಆದಂಗೆ ಆತಂತಕಿ ಭಾಳ ತನ ನಿಂತು ಪೂಜೆ ಮಾಡೋಕೆ, ಸೀರೆ ಉಟ್ಕೊಳಕ್ಕೆ ಲೇಟ್ ಆಯ್ತಲ್ಲ, ಭಾಳ ಟೈಮ್ ಆಯಿತು. ನಿಂತು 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 ಒಂದು ಸ್ವಲ್ಪ ಹೊಟ್ಟೆ ಚುಚ್ಚದಂಗೆ ಆತಂತ ಮತ್ತೆ ಅಲ್ಲಿ ಹತ್ತಿ ಇಳಿದು ಮತ್ತು ಯಾಕೆ ಸುಮ್ಮನೆ ಹೈರಾಣ ಆಗೋದು ಅಂತೇಳಿ ಸೊ ಇವತ್ತು ಹೋಗೋಕ್ಕಾಗಿಲ್ಲ. ಒನ್ಸ್ ಅಗೇನ್ ಎಲ್ಲರಿಗೂ ಹ್ಯಾಪಿ ದೀಪಾವಳಿ. ಈ ವರ್ಷ ನೀವು ಅಂದ್ಕೊಂಡಿರುವಂಥ ಎಲ್ಲ ಕೆಲಸಗಳು ಸಕ್ಸಸ್ ಆಗಲಿ, ನಿಮ್ಮ ಕನಸುಗಳು ನನಸಾಗಲಿ. ಆಮೇಲೆ ನಮಗೆಷ್ಟು ಬ್ಲೆಸ್ಸಿಂಗ್ಸ್ ಕೊಡ್ತೀರಿ, ನಿಮ್ಗೆ ಅದಕ್ಕಿಂತ 10 ಪಟ್ಟು ಜಾಸ್ತಿ ಬ್ಲೆಸ್ಸಿಂಗ್ಸ್ ದೇವ್ರು ಕೊಡಲಿ ಅಂತ ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆದ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೆ ಬಾಯ್.